ಜೈ ಜೈ ಶ್ರೀ ರಾಧೆ. ಆತ್ಮೀಯರೇ, ಶ್ರೀ ರಾಧೆ ಚಾನಲ್ಗೆ ಸ್ವಾಗತ. ಈಗ ಕರ್ಕಾಟಕ ರಾಶಿಯವರಿಗೆ ಗುರುಸ್ಥಾನ ಬದಲಾವಣೆಯಿಂದ ಏನೇನು ಫಲ ಸಿಗಬಹುದು ಅಂತ ಸ್ವಲ್ಪ ನೋಡೋಣ. ಕಳೆದ ವರ್ಷ ಚೆನ್ನಾಗಿ ಗುರುಬಲವಿತ್ತು, ಹಲವಾರು ಇಚ್ಛೆ ನೆರವೇರಿದೆ. ಅದಕ್ಕೆ ಗುರುಗಳಿಗೆ thanks ಹೇಳುತ್ತಾ ಇನ್ನೂ ದೈವ ಬಲಕ್ಕಾಗಿ ಹೆಚ್ಚಿನ ಪ್ರಾರ್ಥನೆ ಉಪಾಸನೆ ಮಾಡಿ. ಯಾಕಂದರೆ ಗುರು 12ನೇ ಸ್ಥಾನಕ್ಕೆ ಬಂದಿದ್ದಾರೆ. ಸ್ವಲ್ಪ ಮನಸ್ಸಿಗೆ ಕಿರಿಕಿರಿ ಇರುತ್ತೆ, ಶತ್ರು ಬಾಧೆ, ಸಂಬಂಧಗಳಲ್ಲಿ ಕೆಲವು ಅಸಮಾಧಾನಗಳು ಬರಲಿವೆ, ಕೋಪ ಹೆಚ್ಚಾಗಲಿದೆ, ಉದ್ಯೋಗ ಸ್ಥಳದಲ್ಲಿ ಶಾಂತಿ ಕಳೆದುಕೊಳ್ಳುವಿರಿ. ಆದರೆ ಹೊಸ ಕೆಲಸ ಹುಡುಕುವವರಿಗೆ ಬೇಗ ಉದ್ಯೋಗ ಸಿಗಲಿದೆ. ಹೆಚ್ಚಿನ ವಿದ್ಯಾಭ್ಯಾಸ ಮಾಡಲು ಒಳ್ಳೆಯ ಸಮಯ. ನೀವಿರುವ ಸ್ಥಳ ಬದಲಾವಣೆ ಅಥವಾ ಮನೆಯಲ್ಲಿ ಕೆಲವು ಬದಲಾವಣೆ ಆಗುತ್ತೆ. ವಯಸ್ಸಾದವರು ಕೆಲವು ಅನಾರೋಗ್ಯಕ್ಕೆ ತುತ್ತಾಗುವಿರಿ. ಆದರೆ ದುಡ್ಡು ಚೆನ್ನಾಗಿ ಬರಲಿದೆ, ಅದೇ ರೀತಿ ಖರ್ಚು ಕೂಡ ಬರಲಿದೆ. ಆದರೆ ಒಳ್ಳೆಯದಕ್ಕೆ ಖರ್ಚು ಉಂಟಾಗಲಿದೆ. ಅಂದರೆ ಇದರ ಮಧ್ಯೆಯೂ ನೀವು ತೀರ್ಥಯಾತ್ರೆ, ವಿದೇಶ ಪ್ರವಾಸ ಮಾಡುವಿರಿ. ವಿದೇಶದಲ್ಲಿ ನೌಕರಿ ಹುಡುಕುವವರಿಗೆ ಸಿಗುವ ಸಾಧ್ಯತೆ ಇದೆ ಅಥವಾ ವಿದೇಶದಿಂದ ಹಣ ಬರಲಿದೆ. ಪ್ರೀತಿ ಪ್ರೇಮ ಅಂತ ಸಂಗಾತಿ ಜೊತೆ ಮೊದಲು ಸ್ವಲ್ಪ ಪ್ರೀತಿ ಜಾಸ್ತಿ, ನಂತರ ಸಮಾಧಾನ ಶುರುವಾಗಲಿದೆ. ಆದರೂ ಯಾವಾಗಲೂ ಸಂತೋಷವಾಗಿರಲು ನೀವು ಪ್ರಯತ್ನಿಸುವಿರಿ. ಏನೇ ಮಾಡಲು ಉತ್ಸುಕರಾಗಿ ಹೊರಟಾಗ ಹಿತಶತ್ರುಗಳ ಕಾಟ ಬರುತ್ತದೆ. ಅದೇ ರೀತಿ ಹಿರಿಯರ ಮಾತು ನಿಮಗೆ ಇಷ್ಟವಾಗದೆ ಹೋಗಬಹುದು. ಆದರೂ ಬಂಧು ಮಿತ್ರರ ಮಾತಿನ ಒತ್ತಡ ಇದ್ದೇ ಇರುತ್ತೆ. ಶುದ್ಧ ತಾಜಾ ಆಹಾರ ಸೇವನೆ ಮಾಡಿ. ಕೆಲವು ಸಲ ಕೆಲವರಿಗೆ ರೋಗ ಉಲ್ಬಣಿಸಬಹುದು. ಈ ವರ್ಷ ಸ್ವಲ್ಪ ಹೀಗೆ ಇರಬಹುದು. ಮುಂದಿನ ವರ್ಷ ನಿಧಾನವಾಗಿ ಎಲ್ಲವೂ ಸುಧಾರಿಸುವುದು. ಜನವರಿ ಒಳಗೆ ಸ್ವಂತ ಮನೆಗೆ ಪ್ರಯತ್ನಿಸುವವರಿಗೆ ಒಳ್ಳೆಯ ಸಮಯ. ಕೆಲವು ದೀರ್ಘಕಾಲದ ತೊಂದರೆಗೆ ಪರಿಹಾರ ಕೂಡ ಸಿಗುವುದು. ಇದರ ಕಷ್ಟ ನಷ್ಟಗಳು ದೋಷಗಳು ಕಡಿಮೆಯಾಗಲು ಗಣಪತಿ ಸುಬ್ರಹ್ಮಣ್ಯರ ಆರಾಧನೆ, ಗೋ ಸೇವೆ ಮಾಡಿ. ಆಗಾಗ ಅನ್ನದಾನ ಮಾಡಿ. ಸಾಧ್ಯವಾದರೆ ತಿರುಪತಿಗೆ ಹೋಗಿ ಶ್ರೀನಿವಾಸನ ದರ್ಶನ ಮಾಡಿ ಬನ್ನಿ. ಹಾಗೆಯೇ ಗುರುಚರಿತ್ರೆ ಪಾರಾಯಣ ಮಾಡಿದರೆ ತುಂಬ ಒಳ್ಳೆಯದು. ಒಳ್ಳೆಯದಾಗಲಿ, ಶುಭವಾಗಲಿ. ರಾಧೆ ರಾಧೆ, ಹರೇ ಕೃಷ್ಣ.